Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Delhi ಅವರು ಕಂಪ್ಲೇಂಟ್ ಮಾಡ್ತಾರೆ, ಇಲ್ಲಿ ಲಿಕ್ಕರ್ ಶಾಪ್ ಅಲೋಕೇಶನಲ್ಲಿ ಸಿಕ್ಕಾಪಟ್ಟೆ ಸಾವಿರಾರು ಕೋಟಿ ಅವ್ಯವಹಾರ ಆಗಿದೆ ಅಂತೇಳಿ.
ಹೌದು
ಯಾವಾಗ ಕೊಟ್ಟ ಮೇಲೆ ಮತ್ತು ಇದರಲ್ಲಿ ಮನಿ ಲ್ಯಾಂಡ್ರಿಂಗ್ ಇನ್ವಾಲ್ವ್ಮೆಂಟ್ ಆಗಿದೆ ಅಂತ ಕೊಟ್ಟ ಮೇಲೆ ಆ ಒಂದು ಇದ್ರ ಮೇಲೆ ತನಿಖೆ ಮಾಡಿ ಅವರು ಅರೆಸ್ಟ್ ಆಗ್ತಾರೆ ಹೊರತು ಇದರಲ್ಲೇನಿಲ್ಲ ಸರ್. ಸತ್ಯೇಂದ್ರ ಜೈನ್ ಫಸ್ಟು ಅರೆಸ್ಟ್ ಆಗಿದ್ದು ಸತ್ಯೇಂದ್ರ ಜೈನ್, ಮನೀಶ್ ಸಿಸೋಡಿಯಾ ಆಮೇಲೆ ಅರೆಸ್ಟ್ ಆಗಿದ್ದು.
ಹೌದು ಹೌದು ಹೌದು
ಆ ಮನುಷ್ಯನ ಸ್ಟೇಟ್ಮೆಂಟ್ ನನಗಿನ್ನೂ ನೆನಪಿದೆ ರಂಗನಾಥ್. ಆ ಮನುಷ್ಯನಿಗೆ ಇ ಡಿ ಅವರು ಎನ್ಕ್ವೈರಿಗೆ ಜೈಲಿಗೆ ಕರ್ಕೊಂಡೋಗಿ ತಿರುಮತ್ತೆ ಕರ್ಕೊಂಬಂದಾಗ, ಸರ್ ನನಗೆ ಕೋವಿಡ್ ಬಂದ್ಬಿಟ್ಟು ಎಲ್ಲ ಮರ್ತೋಗ್ಬಿಟ್ಟಿದೆ ಸರ್, ಜ್ಞಾಪಕನೇ ಇಲ್ಲ ಅಂತ ಹೇಳ್ತಾನೆ ಸರ್. ಹೆಲ್ತ್ ಮಿನಿಸ್ಟರ್ ಸರ್, ಜೈಲಲ್ಲಿ ಆ ಮನುಷ್ಯನಿಗೆ ಎನ್ಕ್ವೈರಿ ಮಾಡ್ತಾರೆ ಎ ಎ ಪಿ ಪಾರ್ಟಿ, Covid ಬಂದ್ಬಿಟ್ಟಿತ್ತು ಸರ್, ನಾನು ಏನೇನು ಭ್ರಷ್ಟಾಚಾರ ಆಗಿದೆಯಲ್ಲ ಮರ್ತೋಗ್ಬಿಟ್ಟಿದೆ ಸರ್ ಅಂತ ಹೆಲ್ತ್ ಮಿನಿಸ್ಟರ್ ಹೇಳ್ತಾನೆ. ಮನೀಶ್ ಸಿಸೋಡಿಯಾ
ಅಲ್ಲ, ಬಿಜೆಪಿ ಭಯದಿಂದ ಮರ್ತೋಗಿದೆ ಅಂತ ಹೇಳ್ಬೇಕಾಗಿತ್ತು ಅವರು.
ಇಲ್ಲ ಇಲ್ಲ ಸರ್, ಆ ಮನುಷ್ಯ ಒಬ್ಬ ಹೆಲ್ತ್ ಮಿನಿಸ್ಟರ್ ಸರ್, ಮತ್ತು ಆ ಮನುಷ್ಯ ಜೈಲೊಳಗಡೆ ಇದ್ದಿದ್ದೇನೆ. ಇದ್ರ ಜೊತೆಯಲ್ಲಿ ಸರ್ ಇವ್ರ ಮೇಲೆ ಬೇರೆ ರೀತಿ ಕಂಪ್ಲೇಂಟ್ ಇನ್ನೊಂದು, ಒಬ್ಬ ರಾಜ್ಯಸಭಾ ಮೆಂಬರ್ ಮಾಡಿಸ್ತೀನಿ ಅಂತೇಳಿ ನನ್ನ ಹತ್ರ ಹತ್ತು ಕೋಟಿ ಇಪ್ಪತ್ತು ಕೋಟಿ ದುಡ್ಡು ವಸೂಲಿ ಮಾಡಿದ್ರು ಅಂತೇಳಿ ಕ ಆಮ್ ಆದ್ಮಿ ಪಾರ್ಟಿ ಒಬ್ಬ ಕಾರ್ಯಕರ್ತ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಅದು ಅದು.
ನಾವೇನು ಕಂಪ್ಲೇಂಟ್ ಕೊಟ್ಟಿದ್ದಲ್ಲ ಅದ್ರದ್ದನ್ನ. ನಮಗೆ ನಮ್ಮ ಸುಮ್ಮನೆ ಬಿ ಜೆ ಪಿ ಜೈಲ್ಗೆ ಹಾಕ್ಬಿಡ್ತು, B J P E E D C B I ದುರುಪಯೋಗ ಪಡಿಸ್ಕೊಳ್ತಂದು ಅಲಿಗೇಷನ್ಸ್ ಮಾಡ್ತಾರೆ ಹೊರತು ಅವ್ರು ಮಾಡಿರೋ ತಪ್ಪುಗಳನ್ನು ಚರ್ಚೆ ಮಾಡೋದೇ ಇಲ್ಲ.
ಓಕೆ ಓಕೆ ಸರ್ ಸರ್ ಇನ್ನೊಂದು ವಿಚಾರ ಮಾತನಾಡೋಣ. ಇನ್ನೊಂದು ನಿಧಾನವಾಗಿ ಅಂತರ ಜಾಸ್ತಿ ಆಗ್ತಾ ಇರುವಂತದನ್ನ ನೋಡ್ತಾ ಇದ್ದೀವಿ. ಒಂದು ಹಂತದಲ್ಲಿ ನೆಕ್ ಟು ನೆಕ್ ಫೈಟ್ ಕಂಡು ಬರ್ತಾ ಇದ್ದಂತಹ ಆರಂಭಿಕ ಆ ಟ್ರೆಂಡ್ ಏನಿದೆ ಅದು ನಿಧಾನವಾಗಿ ಬದಲಾಗ್ತಾ ಇದೆ. ಯಾಕಂತಂದ್ರೆ ಆಮ್ ಆದ್ಮಿಕ್ಕಿಂತ ಈ ಹಂತದಲ್ಲಿ ಬಿಜೆಪಿ ಆರು ಸ್ಥಾನಗಳ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇರುವಂತದನ್ನ ನೋಡ್ತಾ ಇದ್ದೀವಿ. ಬಹುಶಃ ಒಂದ್ ಹಂತದಲ್ಲಿ ಎರಡ್ ಸಾವಿರದ ಹನ್ನೆರಡರ ರೀತಿಯಾದಂತಹ ಫಲಿತಾಂಶ ಬಂದ್ಬಿಡ್ಬೋದು, ಬಹುಶಃ ಕಾಂಗ್ರೆಸ್ ಏನಾದ್ರೂ ಇಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗ್ಬೋದು ಅನ್ನುವಂತ ರೀತಿಯಾದಂತಹ ಚರ್ಚೆಗಳೇನಿತ್ತು ಆ ರೀತಿಯಾಗಿ ಏನು ಆರಂಭಿಕ ಹಂತದಲ್ಲಿ ಕಂಡು ಬರ್ತಾ ಇಲ್ಲ. ಇಲ್ಲಿ ಆಪ್ ಜೊತೆಗೆ ಕಾಂಗ್ರೆಸ್ ಇದೇ ಟ್ರೆಂಡ್ ಏನಾದ್ರು ಮುಂದುವರ್ಸ್ಕೊಂಡು ಹೋಗಿ ಎರಡು ಕೂಡಿಸಿದ್ರು ಕೂಡ ಬಿಜೆಪಿ ಪಡೆದುಕೊಳ್ಬಹುದಾದಷ್ಟು ಸ್ಥಾನಗಳಿಗೆ ಇಲ್ಲಿ ಸಮನಾಗಿ ರೀತಿಯಾಗಿ ಕಂಡು ಬರ್ತಾ ಇಲ್ಲ. ಹಾಗಾಗಿ ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಆಗಬಹುದಾ ಅನ್ನುವಂತ ರೀತಿಯಾದಂತ ಆರಂಭಿಕ ಟ್ರೆಂಡ್ ಅನ್ನ ನಾವಿಲ್ಲಿ ಗಮನಿಸ್ತಾ ಇದೀವಿ. ಯಾಕೆ ಅಂತ ಅಂದ್ರೆ ಹತ್ತೊಂಬತ್ತು ಇಪ್ಪತ್ತು ರೀತಿಯಾದಂತ ಇದ್ದಂತ ಇಬ್ಬರ ನಡುವಿನ ಸ್ಪರ್ಧೆ ಏನಿದೆ ಈಗ ಹದಿನೆಂಟು ಇಪ್ಪತ್ನಾಲ್ಕಕ್ಕೆ ಆ ವ್ಯತ್ಯಾಸ ಮುಂದುವರಿತಾ ಇರುವಂತದನ್ನ ನೋಡ್ತಾ ಇದ್ವಿ. ಆಪ್ ಹದಿನೆಂಟು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸಿಕೊಂಡು ಸಾಕ್ತಾ ಇದ್ರೆ ಬಿಜೆಪಿ ಇಪ್ಪತ್ನಾಲ್ಕು ಕ್ಷೇತ್ರಗಳ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇರುವಂತದನ್ನ ನೋಡ್ತಾ ಇದೀವಿ. ಕಾಂಗ್ರೆಸ್ನ ಸಾಧನೆ ಒಂದು ಎರಡಕ್ಕೆ ಮಾತ್ರ ಸೀಮಿತ ಆಗ್ಬೋದು ಅನ್ನುವಂಥ ರೀತಿಯಾದಂತಹ ಚರ್ಚೆ ಏನಿತ್ತು ಅದಕ್ಕೆ ತಕ್ಕ ಹಾಗೇನೆ ಆರಂಭಿಕ ಟ್ರೆಂಡ್ ಅನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಒಂದು ಹಂತದಲ್ಲಿ ನಾವು ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಬ್ರು ಒಗ್ಗಟ್ಟಾಗಿ ಸ್ಪರ್ಧೆ ಮಾಡಿದ್ದಂತ ಇದೇ ಇಂಡಿಯಾ ಮೈತ್ರಿಕೂಟದ ಒಂದು ಭಾಗ ಆಗಿದ್ದಂತ ಆಪ್ ಈ ಬಾರಿ ಕಾಂಗ್ರೆಸ್ ಜೊತೆಗೆ ಅಲ್ಲಿ ಹೊಂದಾಣಿಕೆಯನ್ನ ಮಾಡ್ಕೊಂಡಿಲ್ಲ. ಇದು ಕೂಡ ಬಹುಶಃ ಚುನಾವಣಾ ಫಲಿತಾಂಶದ ಮೇಲೆ ಏನಾದ್ರು ಒಂದು ಒಂದು ಆ ಪರಿಣಾಮ ಬೀರ್ಬೋದಾ ಅನ್ನುವಂಥ ಚರ್ಚೆ ಇದೆ. ಅದೇ ಸುಮ್ಮನೆ ಅವರಿಗೆ ಗೆಲ್ಲೋ ಗೆಲ್ಲೋಕೆ ಸಾಧ್ಯ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಸೀಟ್ ಶೇರಿಂಗ್ ಅನ್ನ ಮಾಡಿ ಇಲ್ಲೇ ಇರುವಂತಹ ಅನಾಹುತ ಮಾಡ್ಕೊಳ್ಳೋಕೆ ಯಾಕೆ ಹೋಗ್ಬೇಕಿತ್ತು ಅನ್ನುವಂಥದ್ದು ಆಪ್ನ ಒಂದು ವಾದ ಆಗಿದೆ.